ಮೇಷ್ಟ್ರಾಗಿ ಬಂದು ಗಾಂಧಿನಗರಕ್ಕೆ ಮೇಷ್ಟ್ರಾದರು ಅಂತ ನಮ್ಮ ವೀರಸ್ವಾಮಿ ಹೇಳೋರು. ಆವಾಗ ನಮ್ಮ ಭಾವ ಮಾತಾಡಿದೆ ಅವ್ರ ಹತ್ರ, ಹೀಗೆ ನನ್ನ ಭಾಮ ಚಿನ್ನಪ್ಪ ಅಂತ ಇದ್ದಾನೆ, ಭಾರಿ ಒಳ್ಳೆಯವನು, ಬುದ್ಧಿವಂತ.
ಹ್ಮ್ ಹ್ಮ್
ರಾಜ್ಕುಮಾರದ್ದ ಏನೋ ಪಾರ್ವತಮ್ಮದ್ದ ಏನೋ, ಏ ಬಾರ ಎಷ್ಟೋ ಸಂಬಳ ತಗೊಳ, ಹತ್ತು ಸಾವಿರ ರೂಪಾಯಿ ತಗೊಳ, ಇದು ತಗೊಂಡಾಗ ಅವನಿಗೆ ಕೊಟ್ಬರ್ಬೇಕು ಅವನು. ಇಲ್ಲಿ ಮೈಸೂರಿನಲ್ಲಿ ಹಾವಿನಡೆ ಶೂಟಿಂಗ್ ನಡೀತಾ ಇತ್ತು. ನಮ್ಮ ಅಕ್ಕ ನಾವು ಕಾರಲ್ಲಿ ಕೂತಿದ್ವಿ, ನಮ್ಮ ಭಾವ ಬಂದ್ರು ಬ್ರೇಕಲ್ಲಿ. ನಮ್ಮ ಭಾವ ನೋಡಯ್ಯ ಚಿನ್ನಪ್ಪ ನಮ್ಗೆ ಇನ್ಯಾರ ಇದ್ದಾರೆ, ನೆಲ್ಲ ವಾರ ಸಾಯಂಕಾಲ ಸೇರು ಎಲ್ಲ ಒಂದ್ ಕಡೆ ಕೂತ್ಕೊಳ್ಳೋದು. ಅಯ್ಯ ಚಿನ್ನೇಗೌಡ್ರೆ ಹೋಗಿ ನೀವು ಸಾಯೋವರೆಗಿದ್ದು ಮೇ ಮೇಷ್ಟ್ರು ಹೆಡ್ ಮಾಸ್ಟರ್ ಮುದಿ ಮೇಷ್ಟ್ರು ರಿಟೈರ್ಡ್ ಆಗಿದ್ದೀರಿ. ಆಫೀಸ್ ಯಾರ್ದು? ರಾಜ್ಕುಮಾರ್ ಪಾರ್ವತಮ್ಮ. ರಾಜ್ಕುಮಾರ್ ಹೆಸರೇ ಹೆಸರು ಹೇಳಿದ್ರೆ ಸಾಕು.
ಹೌದು.
ಅವರೆಲ್ಲ ಮಕ್ಕಳು ದೊಡ್ಡವರಾದರು. ಏನಪ್ಪ ಚಿನ್ನಪ್ಪ, ಅಕ್ಕ ನೀ ಕರೆದೆ ಬಂದೆ, ನೀನು ಹೋಗು ಅಂದರೆ ನಾನು ಹೋಗ್ತೀನಿ ಅಂತ.
ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ.
ಎಸ್ ಸರಿ ಸರ್, ಮೊದಲನೇದಾಗಿ ನೀವು ನಿಮ್ಮ ಜರ್ನಿಯಿಂದನೇ, ನಿಮ್ಮ ಊರು ಅಲ್ಲಿಂದನೇ ಶುರು ಮಾಡೋಣ ಮಾತಾಡುವಾಗ. ಸೊ ನೀವು ಹುಟ್ಟಿದ್ದು ಸಾಲಿಗ್ರಾಮ, ಹೇಳಿ ಸರ್, ಸಾಲಿಗ್ರಾಮ ಮತ್ತು ಅಲ್ಲಿನ ನೆನಪುಗಳು.
Daily ಮಾಧ್ಯಮದ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳು. ನಾನು ಎಷ್ಟೋ ಸಾರಿ ನನ್ನ ಮಗ ಒಂದು ಹಾಡು ಹೇಳ್ತಾನೆ, ಹಾಡು ಬರುತ್ತೆ ಚಿನ್ನಾರಿ ಮುತ್ತದಲ್ಲಿ, ಹೇಗಿದ್ದ ಮುತ್ತ ಹೇಗಾದ ಚಿನ್ನಾರಿ ಮುತ್ತ ಅಂತ. ಹಾಗೆ ಹೇಗಿದ್ದ chinnegowda ಹೇಗಾದ chinnegowda ಅಂತ. chinnegowda ಆಗಿದ್ದು ಮೇಷ್ಟ್ರಾಗಿ ಬಂದಿದ್ದು, ಮೇಷ್ಟ್ರಾಗಿ ಬಂದು ಗಾಂಧಿನಗರಕ್ಕೆ ಮೇಷ್ಟ್ರಾದರು ಅಂತ ನಮ್ಮ ವೀರಸ್ವಾಮಿ ಹೇಳೋರು. ಏನೇ ನೀನು ವೀರಸ್ವಾಮಿ ಅವರು ನಿಮಗೆಲ್ಲ ಗೊತ್ತಿರಬೇಕು, ಹಿರಿಯ ನಿರ್ಮಾಪಕರು, ವಿತರಕರು, ಆ ಚಿತ್ರರಂಗದ ಒಳ್ಳೆ ಹೆಸರು ಮಾಡಿದಂಥ ವೀರಸ್ವಾಮಿ ದೊಡ್ಡ ವ್ಯಕ್ತಿ.
ಹೌದು.
ನಮ್ಮ ರವಿಚಂದ್ರ ಅವರು ತಂದೆಯವರು.
ಹೌದು.
ಅವ್ರು ಹೇಳೋರು, ಯಾಕೆ ನಮ್ಮ ಆಫೀಸ್ ಪಕ್ಕ ಪಕ್ಕದಲ್ಲೇ ಇದ್ವಿ, ಏನೇ ನೀನು ಮೇಷ್ಟ್ರು ಮೇಷ್ಟ್ರು ಅಂದ್ಬಿಟ್ಟು ಬಂದು ಇಡೀ ಗಾಂಧಿನಗರಿಗೆ ಮೇಷ್ಟ್ರು ಆಗ್ಬಿಟ್ಟಲ್ಲ ಅಂದರು.
ಹ್ಮ್ ಹ್ಮ್
ನಾನು ಆಗಲೇ ಅಷ್ಟೇ ವಿನಮ್ರತೆಯಿಂದ ಹೌದು ನಿಮ್ಮ ಆಶೀರ್ವಾದ ಸ್ವಾಮಿ ನಾನು ಹೀಗೆ ಹೇಳ್ಕೊಂಡು ಬಂದೆ ವಿನಃ ನಾನು ಎಲ್ಲಿ ಕೂಡ ನನ್ನ ತಲೆ ಎತ್ಕೊಂಡು ಮಾತಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ತಗ್ಗಿ ಬಗ್ಗಿ ಬಾಳಿದರೆ ಒಳ್ಳೆಯದು ಅಂತ ದೊಡ್ಡವರು ಹೇಳ್ತಿದ್ರು. ಆ ರೀತಿ ಬಂದು ನಡ್ಕೊಂಡ್ ಬಂದೆ ಅಂತ. ನಾನು ಆಕಸ್ಮಿಕವಾಗಿ ನಾನು ಈ ಚಿತ್ರರಂಗಕ್ಕೆ ಬಂದಿದ್ದು. ನಾನು ಬರ್ತೀನಿ ಬಂದಿದ್ದೇನೆ ಆಕಸ್ಮಿಕ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಉಪಾಧ್ಯಾಯನಾಗಿದ್ದಾಗ ನನಗೆ ಈ ಆಸ್ತಮಾ ಅನ್ನೋ ಒಂದು ಕಾಯಿಲೆ ನನ್ನ ಕಾಡ್ತಾ ಇತ್ತು.
ಓಕೆ.
ಆಗ ಆ ಸಂದರ್ಭದಲ್ಲಿ ನಮ್ಮ ಭಾವ ರಾಜ್ಕುಮಾರ್ ಅವರು ಸಿ ಆರ್ ಪಿ ಇದ್ದಾರೆ, ಇದ್ರು ನಾ ಎಚ್ ಎಫ್ ನಾಯಕರ್ ಅಂತ, ಇವಾಗಿಲ್ಲ ಪುಣ್ಯಾತ್ಮ.
ಹೌದು.
ಅವ್ರ ಹತ್ರ ಯೋಗ ಕಲಿತಾ ಇದ್ರು.
ಆವಾಗ ನಮ್ಮ ಭಾವ ಮಾತಾಡಿದೆ ಅವ್ರ ಹತ್ರ, ಹೀಗೆ ನನ್ನ ಭಾಮ ಚಿನ್ನಪ್ಪ ಅಂತ ಇದ್ದಾನೆ, ಭಾರಿ ಒಳ್ಳೆಯವನು, ಬುದ್ಧಿವಂತ, ಅವನಿಗೆ ಆ ಏ ಕರ್ಸಿ ಅಪ್ಪರೇ ನಾನು ನಮ್ಮ ಅಕ್ಕನಿಗೆ ಹೇಳಿ, ಏ ಪಾರ್ವತಿ ಹೋಗಿ ಚಿನ್ನಪ್ಪನ ಕರ್ಕೊಂಡು ಬಾ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಕ್ಕ ಕಾರಲ್ಲಿ ಬಂದು ನಾನು ಕರ್ಕೊಂಡು ಬೆಂಗಳೂರಿಗೆ ಬರ್ತಾರೆ.
ಹ್ಮ್
ನಾನು ಬಂದಿದ್ದು ಯೋಗ ಮಾಡಲಿಕ್ಕೆ ಬಂದಿದ್ದೆ ವಿನಃ ಆ ಚಿತ್ರರಂಗದಲ್ಲಿ ಇರ್ತೀನಿ ಅಂತ ನಾನು ಬರಲಿಲ್ಲ. ನಾನು
ನಿಮ್ ಯೋಗನೇ ಬದಲಾಯ್ತು.
ಇಲ್ಲ, ನಾನು ಯೋಗ ಮಾಡಕ್ಕೆ ಬಂದೆ.
ಯೋಗ ಮಾಡಕ್ ಬಂದ್ರಿ.
ಯೋಗ ರಾಜ್ಕುಮಾರ್ ಏನೋ, ಪಾರ್ವತಮ್ಮದ ಏನೋ, ನಮ್ಮ ಅಕ್ಕವರಿಗೆ ಮದ್ರಾಸಲ್ಲಿದ್ದಾಗ ಅವ್ರು ಕೃಷ್ಣಮೂರ್ತಿ ಅಂತ ಒಬ್ಬರು ಇದ್ದರು, ಅವರು ಅಸ್ಟ್ರಾಲಜರ್.
ಹ್ಮ್
ಅವ್ರು ಹೇಳಿ ಮಾತಾಡೋದು. ನಾನು ಇಲ್ಲಿ ಯೋಗ ಮುಗಿದ್ಮೇಲೆ ಏನು ಕೆಲಸ ಇಲ್ಲ ನನಗೆ. ನನ್ನ ತಂಗಿ ಜಯಮ್ಮ ಅಂತ, ಜಯರಾಮ ಅಂತ, ಈಗ ಡೈರೆಕ್ಟ್ ಪ್ರಕಾಶ್ ಇದಲ್ಲ ಅವ್ರ ತಾಯಿ, ಅವ್ರು ನನ್ನ ತಂಗಿ, ಅಲ್ಲಿರ್ತಿದ್ದೆ.
ಬರ್ತಾ ಹ್ಮ್
ಬೇಕಾದಾಗ ನಮ್ಮ ಅಕ್ಕ ಮದ್ರಾಸ್ ಹೊರಟೋಗ್ತಿದ್ದೆ.
ಹ್ಮ್
ಮದ್ರಾಸ್ ಹೋದಾಗ ಈ ಇಲ್ಲಿ ನಡೀತಾ ಇತ್ತು, ಆಫೀಸ್ ಮಾಡಬೇಕು ಹೇಗೆ. ಅಷ್ಟರಲ್ಲಿ ನನಗೆ ಇಪ್ಪತ್ತು ದಿವಸ ಮುಗಿದೋಗಿತ್ತು ಯೋಗ.
ಓಕೆ.
ಆ ಯೋಗ ಮಾಸ್ಟರ್ ಏನು ಹೇಳಿದ್ರು, ನಮ್ಮ ಅಕ್ಕವ್ರು ಕಂಡ್ರೆ ಬಹಳ ಗೌರವ ಕೊಡೋರು. ಪಾರ್ವತಮ್ಮನವರೇ, ಅವ ಅವರೇ ಅವರೇ ಅಕ್ಕವರೇ, ಈ ಚಿನ್ನೇಗೌಡರು ಭಾಳ ಶಾಣೆ ಇದ್ದಾರೆ, ಚೆನ್ನಾಗಿ ಕಲಿತಾ ಇದ್ದಾರೆ, ಇನ್ನೊಂದು ಇಪ್ಪತ್ತು ದಿವಸ ಅವ್ರನ್ನ ಎಕ್ಸ್ಟೆಂಡ್ ಮಾಡಿಸ್ಬಿಡಿ, ಚೆನ್ನಾಗಿ ಕಲ್ತ್ಬಿಟ್ಕೊಂಡು ಹೋಗ್ಲಿ, ಒಳ್ಳೇದಾಗತ್ತೆ.
ನಾಯ್ಕರವ್ರು ಹೇಳ್ತಾರೆ, ಹ್ಮ್
ನಾಯಕರು. ನಮ್ಮ ಅಕ್ಕ ಚಿನ್ನಪ್ಪ ನಂದು ಇಪ್ಪತ್ತು ಅಯ್ಯೋ ಇಲ್ಲಕ್ಕ ಸಂಬಳ ಬರುತ್ತೆ, ಒಂದು ಗಟ್ಟಾಗ್ಬಿಡುತ್ತೆ, ಅವ್ವ ಅವ್ವ ಊಲಿದ್ದಾರೆ, ಏನು ಮಾಡೋದು? ಏ ಬಾರ, ಎಷ್ಟೋ ಸಂಬಳ ತಗೊಳ, ಹತ್ತು ಸಾವಿರ ರೂಪಾಯಿ ತಗೊಳ, ಇದು ತಗೊಂಡಾಗ ಅವ್ನಿಗೆ ಕೊಟ್ಟು ಬರೋಕೆ ಅವ್ರು ನನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು. ಅದನ್ನು ತಗೊಂಡೋಗಿ ಸಾಲಿಗ್ರಾಮಕ್ಕೆ ಹೋಗಿ ನಮ್ಮ ತಾಯಿಗೆ ಕೊಟ್ಬಿಟ್ಟು ಅಲ್ಲಿ ಸ್ಕೂಲ್ಗೆ ಹೋಗಿ ಅಲ್ಲಿ ಆಂಜನೇಯಗೌಡರು ಅಂತ ಹೆಡ್ ಮಾಸ್ಟರ್ ಇದ್ದರು, ಅವ್ರಿಗೆ ಹೋಗಿ ಹೇಳಿ, ಸರ್ ಈ ಥರ ಇನ್ನೊಂದು ಇಪ್ಪತ್ತು ಎಕ್ಸ್ಚೇಂಜ್ ಆಗಬೇಕು, ಲೀವು ಎಕ್ಸ್ಚೇಂಜ್ ಮಾಡಿಕೊಡಿ ನನಗೆ ಅಂತ ಹೇಳ್ಬಿಟ್ಟು ನಮ್ಮ ತಾಯಿ ಕೈಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ವಾಪಸ್ ಬಂದೆ.
ಹ್ಮ್
ವಾಪಸ್ ಬಂದೆ, ಯೋಗ ಮಾಡ ಇಷ್ಟರಲ್ಲಿ ನಮ್ಮ ಬಗ್ಗೆ ಆಫೀಸ್ ಭಾಳ ಓಡಾಡ್ತಾ ಇದ್ರು. ಒಂದು ದಿವಸ ಮದ್ರಾಸಲ್ಲಿ ಇರ್ಬೇಕಾದ್ರೆ ಆ ಕೃಷ್ಣಮೂರ್ತಿ ಅಂತ ಅಸ್ಟ್ರಾಲಜರ್ ಅವರು, ಭರತಂದ್ರೆ ಯಾರು ಇದೆ ಅಂದರು. ತಂಬಿ ಮನೆ ಆಫೀಸ್ ಪಂಡ್ರೆ ಇಲ್ಲಿಯಾ, ಆಫೀಸ್ ಮಾಡೋದಾದ್ರೆ ಈತನ ಕೂಸಿ ಅಂದರು. ಅಯ್ಯೋ ಇವನು ವಾದ್ಯಾರಿಗೆ வேலை வே வேலை பண்ணுறான், எம்ஏ பிஎட் பண்ணிருக்கான், அவன் எப்படி ನೀವು ಕೂப்பிட்டு ಪಾರುங்க, ಕೇಳುங்க ಅವ್ರನ್ನ. ನನ್ನ ನಮ್ಮ ಅಕ್ಕ ಏನಪ್ಪ ಅಂದ, ಅಯ್ಯೋ ಬೇಡಕ್ಕ ನನಗೆ ಯಾಕೆ ಇದು, ಇದು ಗಾಂಧಿನಗರ ಮಾಯಾನಗರ ಇದು, ನಾವು ನಮಗೆ ಯಾಕೆ ಬೇಕಿದು, ಬೇಡ ಅಂತ.
ಹೌದು, ಕರೆಕ್ಟ್. ಹ್ಮ್
ಒಂದು ಇಲ್ಲಿ ಮೈಸೂರಿನಲ್ಲಿ ಹಾವಿನ ಶೂಟಿಂಗ್ ನಡೀತಾ ಇತ್ತು, ಪ ಕಬ್ಬನ್ ಪಾರ್ಕಲ್ಲಿ ಸಾಂಗು, ಸುಲಕ್ಷಣ ಅಂತ ಯಾರೋ ಒಬ್ಬರು ಆರ್ಟಿಸ್ಟು.
ಹ್ಮ್ ಓಕೆ. ಹ್ಮ್ ಹ್ಮ್
ಆವಾಗ ನಮ್ಮ ನಮ್ಮ ಅಕ್ಕ, ನಾವು ಕಾರಲ್ಲಿ ಕೂತಿದ್ವಿ, ನಮ್ಮ ಬಾವ ಬಂದರು ಬ್ರೇಕಲ್ಲಿ, ಏನು ನಾವು ಅಕ್ಕ ತಮ್ಮ ಮಾತಾಡ್ತಾ ಇದ್ದೀರಿ?
ಏನಿಲ್ಲ ನೋಡ್ರಿ, ಚಿನ್ನಪ್ಪನ ಕರೀತಾ ಇದ್ದೀನಿ ಬಂದ್ಬಿಡು ಅಂತ, ಅವ್ನು ಬರಲ್ಲ ಅಂತಾನೆ ಕಣ್ರಿ.
ಹ್ಮ್
ನಮ್ಮ ಭಾವ ನೋಡಯ್ಯ ಚಿನ್ನಪ್ಪ, ನಮ್ಗೆ ಇನ್ಯಾರ ಇದ್ದಾರೆ, ನೀವು ವಿದ್ಯಾವಂತ ಬುದ್ಧಿವಂತ, ಎಲ್ಲಕ್ಕಿಂತ ನಿನಗೆ ತಾಳ್ಮೆ ಇದೆ ಕಣಯ್ಯ, ನೋಡಯ್ಯ ನೀನು ಬಂದರೆ ಚೆನ್ನಾಗಿರುತ್ತೆ ಕಣಯ್ಯ, ಇಲ್ಲೇನ ಪಾರ್ವತಿ ಆಫೀಸ್ ಮಾಡಕ್ಕೆ ಮಾಡಿದಾಳೆ, ನೀನು ಬಂದು ಚೆನ್ನಾಗಿದೆ ಚಿನ್ನಪ್ಪ ಅಂತ ಅಂದ್ಬಿಟ್ಟು ಶಾರ್ಟ್ ಕೊಟ್ಟಿದ್ರು ಅವರು.
ಹ್ಮ್ ಹ್ಮ್
ಏನಿದು ಹಿಂಗೆ ಹೇಳ್ತಾರಲ್ಲ ಇವರು, ಏನು ಮಾಡೋದು ಇದು, ಒಪ್ಕೊಳ್ಳೋದೇ ಬಿಡೋದು ಒಪ್ಕೊಳ್ಳೋದೇ ಬಿಡೋದು ಅನ್ನೋ ನನಗೂ ಸ್ವಲ್ಪ ಜಿಜ್ಞಾಸೆ ಶುರುವಾಯಿತು.
ಹ್ಮ್
ಸರಿ, ನಮ್ಮ ಅಕ್ಕನ ಕೇಳಿದೆ, ಒಂದ್ಸಲ ಹೋಗಿ ನಾನು ಊರಿಗೆ ಹೋಗಿ ಅವನ್ ಕೇಳ್ಕೊಂಬರ್ತೀನಿ ಅಂತ. ಹಾಂ ಆಯ್ತು ಅವಾಗ ಆವಾಗ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟರು. ಬಸ್ಸಲ್ಲಿ ಬಂದು ಸಾವಿರ ಅಕ್ಕ ನಮ್ಮ ತಾಯಿಗೆ ಹೇಳ್ದೆ, ನೋಡವ ಹಿಂಗೆ ಕರೀತಾ ಇದ್ದಾರೆ, ಏನು ಮಾಡೋದು ನೋಡಪ್ಪ, ನಾನೇನು ವಿದ್ಯಾವಂತಲ್ಲ, ಬಂದು ಓದೋಳಲ್ಲ, ನಿಮಗೆ ಬಿಟ್ಟಿದ್ದೀನಿ, ನೀವು ಬದುಕೋದು ನಿಮಗೆ ಸೇರಿದ್ದು. ಅದನ್ನ ಫ್ರೆಂಡ್ಸ್ ಎಲ್ಲ ಇದ್ದರು ಅಲ್ಲಿ ಊರಲ್ಲಿ, ನಮ್ಮ ಕೊಲೀಗ್ಸ್, ನಿಂಗೇಗೌಡರು, ಸುಬ್ಬೇಗೌಡರು, ರಾಮೇಗೌಡರು, ಪುಟ್ಟಸ್ವಾಮಿಗೌಡರು, ಅಲ್ಲಿ ಸಿನಿಮಾ ಥಿಯೇಟ್ರ್ ಮ್ಯಾನ್ ಒಬ್ಬ ಓನರ್ ಮನ್ಮಥರಾಜ ಅಂತ ಭಾಳ ಆತ್ಮೀಯರೆಲ್ಲ, ಯಶವಂತ್ ಕುಮಾರ್ ಎಲ್ಲ. ಅವರೆಲ್ಲ ಏನು ಮಾಡಿದ್ರು, ನೆಲ್ಲ ವಾರ ಸಾಯಂಕಾಲದ ಸೇರು ಎಲ್ಲ ಒಂದು ಕಡೆ ಕೂತ್ಕೊಳ್ಳೋದು. ಅಯ್ಯ ಚಿನ್ನೇಗೌಡ್ರೆ ಹೋಗಿ ಇಲ್ಲಿ ಮೇಷ್ಟ್ರು, ನೀವು ಸಾಯೋವರೆಗಿದ್ದು ಮೇ ಮೇಷ್ಟ್ರು ಹೆಡ್ ಮಾಸ್ಟರ್ ಮುದಿ ಮೇಷ್ಟ್ರು ರಿಟೈರ್ಡ್ ಆಯ್ತೀರಿ, ನಿಮ್ಮ ಅಕ್ಕ ಕದ್ಮೇಲೆ ಹೋಗಿ ಸುಮ್ಮನೆ. ಅರೆ ಇದೇನು ಇವೆಲ್ಲ ಹಿಂಗಂತಾರಲ್ಲ. ನಮ್ಮ ತಾಯಿ ಬಂದು ಹೇಳಿದೆ, ನೋಡಪ್ಪ ನೀನು ನಿಮ್ಮ ಬದುಕು ನಿಮ್ಗೆ ಹೆಚ್ಚು, ಸರ್ ನೋಡೋಣ ಅಂತ ಹೇಳಿ ರಜಾ ಹಾಕ್ಬಿಟ್ಟು ಒಂದು ಇಪ್ಪತ್ತು ದಿವಸ ರಜಾ ಹಾಕ್ಬಿಟ್ಟು ಹೆಡ್ ಮಾಸ್ಟ್ರಿಗೆ ಹೇಳಿ, ಆಂಜನೇಯಗೌಡರು ಅಂತ ಹೆಡ್ ಮಾಸ್ಟ್ರ್, ಬೆಂಗಳೂರಿಗೆ ಬಂದೆ.
ಹ್ಮ್
ಬೆಂಗಳೂರಿಗೆ ಬಂದೆ, ನಮ್ಮ ಅಕ್ಕ ಅಕ್ಕ ನೋಡ್ದಿಲ್ಲ ಯಾರಿಗೆ ಆಗಿತ್ತು, ಮದುವೆ ಆಗಿ
ಆಗ ಇನ್ನು ಮದುವೆ ಆಗಿರ್ಲಿಲ್ವಾ ಸರ್? ನಿಮಗೆ ಮದುವೆ ಆಗಿರ್ಲಿಲ್ಲ? ಮದುವೆ ಆಗಿತ್ತಾ? ಊರಲ್ಲಿ ಇದ್ರಿ ನೀವು ಮದುವೆ ಆಗಿ? ಓ ಹೌದಾ, ಓಕೆ.
ಮದುವೆ
ಹ್ಮ್
ಮದುವೆ ಆಗಿತ್ತು. ಆವಾಗ ನನ್ನ ಮಗಳು, ಹೆಣ್ಮಗಳು ದೊಡ್ಡ ಮಗಳು ದೊಡ್ಡವಳು ವೀಣಾ, ಅಮ್ಮ ರಾಘವ ವಿಜಯ ರಾಘವೇಂದ್ರ ಹುಟ್ಟಿದ್ದ, ಅಮ್ಮ ಇಲ್ಲಿ ಬಂದ ಮೇಲೆ ಮುರಳಿ ಹುಟ್ಟಿದ್ದು Varalakshmi ನರಸಿಂಹಂನಲ್ಲಿ.
ದೊಡ್ಡವರು ದೊಡ್ಡವರು ಹುಟ್ಟಿದ್ರು. Okay sir, okay sir, okay.
ಸರಿ ಬಂದೆ, ನಮ್ಮ ಅಕ್ಕನೇ ಯಾರಿಗೂ ಗೊತ್ತಿಲ್ಲ ಆಫೀಸ್ ಯಾರು ಯಾರು ಕೂತ್ತಾರೆ ಯಾರು ಕೂತ್ತಾರೆ, ಇಲ್ಲಿ ಕೆ ಸಿ ಎನ್ ಮೂವೀಸ್ ಒಂದಿತ್ತು, ಅದು ಮಾಡಿ ಮೇಲೆ ಯಾರು ಸರಿ ಸತ್ಯನಾರಾಯಣ ಪೂಜೆ ಇಟ್ಟಿದ್ರು, ನನ್ನ ಕೂತ್ಕೊಳ್ಳೋ ಅಂತಂದ್ರು.
ಹ್ಮ್ ಹೌದು.
ನಾವು ಕೂತ್ಕೊಂಡು ಎಲ್ರಿಗೂ ಆಶ್ಚರ್ಯ, ಏನಿದು ಚಿನ್ನಗೌಡರು ಕೂರಿಸ್ಬಿಟ್ಟಿದ್ದಾರೆ ಕೂತಿದ್ಕೊಂಡು. ಕೆ ಸಿ ಎನ್ ಚಂದ್ರು ಇದ್ದರು, ಅಯ್ಯೋ ಇಲ್ಲ ಪುಣ್ಯಾತ್ಮ, ಬಹಳ ದೊಡ್ಡ ಮನುಷ್ಯ, ದೊಡ್ಡ ವ್ಯಕ್ತಿ.
ಹ್ಮ್ ಹ್ಮ್ ಹೌದು.
ಸರಿ ಪೂಜೆ ಆಯಿತು, ವಜ್ರೇಶ್ವರಿ ಹಂಚಿಕಾ ಸಂಸ್ಥೆ ಅಂತ ಪ್ರಾರಂಭ ಮಾಡಿದ್ವಿ. ಕೂತ್ಕೊಂಡು
ಎಷ್ಟನೇ ಇಸ್ವಿ ಸರ್ ಇದು? ಎಷ್ಟನೇ ಇಸ್ವಿ?
Nineteen eighty
Nineteen eighty.
Ninth
Vajreshwari combines combine ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತು.
ಸಾವಿರದ ಎಂಬತ್ತರಲ್ಲಿ. ಅದಕ್ಕಿಂತ ಮುಂಚೆ ಹುಬ್ಳಿಯಲ್ಲಿ ಚಂದ್ರಿಕಾ ಮೂವೀಸ್ ಶುರುವಾಗಿತ್ತು, ಅಲ್ಲೊಂದು ಆಫೀಸ್ ಇತ್ತು, ಚಂದ್ರ ಚಂದ್ರಿಕಾ ನಮ್ಮ ಅಕ್ಕ ಚಂದ್ರಿಕಾ ಮೂವೀಸ್.
ರಾಜ್ಕುಮಾರ್ ಸಂಸ್ಥೆ ಇದೆ.
ಅಲ್ಲಿ ನಮಗೆ Part of the K H Nagaraj ಅಂತ Chitradurga, it's a nice man.
ಹ್ಮ್
ಅವರು ನಮ್ಮ ದ್ವಾರಕನಾಥ್ ಅವರಿಲ್ಲ, ಪದ್ಮಶ್ರೀ ಈಗಿಲ್ಲ, ಅವರು ಹುಟ್ಟೋದ್ರು.
ಹ್ಮ್ ಪದ್ಮಶ್ರೀ ಪಿಕ್ಚರ್.
ಕೆ ಎಚ್ ನಾಗರಾಜು ಇಲ್ಲ, ನಾ ಪದ್ಮ ದ್ವಾರಕನಾಥ್ ಅವರು ಇಲ್ಲ, ಮಾಡಿದವ್ರು ಯಾರೂ ಇಲ್ಲ ಇವಾಗ. ಸರಿ ಕೂತ್ಕೊಂಡೆ, ಶುರುವಾಯಿತು. ಆವಾಗ ನಮ್ಮ ಕೆ ಎಸ್ ಎನ್ ಚಂದ್ರು ಸುಮ್ಮನೆ ಹೇಳ್ಬಾರ್ದು, ಅವ್ರು ನನಗೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. K S N Chandru, K S N Mohan, ಹೀಗೀಗೆ ಈ ಥರ ಬುಕ್ ಮಾಡಬೇಕು, ಬುಕ್ ಈ ಥರ ಸೆಂಟ್ರಿಗೆ ಹಾಕೋದು, ಪಿಕ್ಚರ್ ಹಾಕೋದು ಹೀಗೆ ಅದೆಲ್ಲ ಅವರೆಲ್ಲ ಹೇಳ್ಕೊಡ್ತಾಯಿದ್ರು.
ಹ್ಮ್
ಹೇಳ್ಕೊಟ್ರು ಮೇಲೆ ಒಂದಲ್ಲ ಒಂದಲ್ಲ ಎರಡಲ್ಲ ಅಂದರೆ ಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಆಫೀಸ್ ಯಾರ್ದು? ರಾಜ್ಕುಮಾರ್, ಪಾರ್ವತಮ್ಮನವರ ಆಫೀಸ್. ರಾಜ್ಕುಮಾರ್ ಹೆಸರೇ ಹೆಸರು ಹೇಳಿದ್ರೆ ಸಾಕು ಅಂಥದ್ರಲ್ಲಿ.
ಹೌದು.
ಆಮೇಲೆ ಯಾರೋ ಕೇಳಿದ್ರು ಯಾಕೆ ಆಫೀಸ್ ಮಾಡಿದ್ರು ಅಂತ. ನಮ್ಮ ಅಕ್ಕ ಹೇಳಿದ್ರು ಅವಾಗ, ಯಾಕೆ ಆಫೀಸ್ ಮಾಡಿದೆ ಅಂತ ಹೇಳಿದ್ರೆ, ಗಾಂಧಿನಗರದಲ್ಲಿ ರಾಜ್ಕುಮಾರ್ ಪಿಕ್ಚರ್ ಮಾಡಿದ್ರೆ ವರ್ಕೌಟ್ ಆಗೋದಿಲ್ಲ, ದುಡ್ಡು ಬರೋದಿಲ್ಲ ಅಂತ ಪ್ರೊಡ್ಯೂಸರ್ ಲಾಸ್ ಆಗುತ್ತೆ ಅಂತ ಹೇಳೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆ ಸುದ್ದಿ ನಮ್ಮ ಅಕ್ಕನ ಕಿವಿ ಬಿತ್ತು. ಆವಾಗ ನಮ್ಮ ಭಾವ ಏನು ಮಾಡಿದ್ರು, ಪಾರ್ವತಿ ಬೇಡ, ನಮ್ಗೆ ಯಾಕೆ ಬೇಕು, ಗಾಜ್ನಲ್ಲಿ ಬೇಕಾದಷ್ಟು ಜಮೀನಿದೆ, ನಾವು ಗಾಜ್ನಲ್ಲಿ ಓಡ್ಕೊಂಡು ನಡಿ, ವಾಪಸ್ ಹೊರಟೋಗೋಣ.
ಹ್ಮ್
ಯಾಕ್ರಿ ಮತ್ತೆ ಎಲ್ಲ ಲಾಸು ಲಾಸು ಅಂತ ಹೇಳ್ತಾರೆ ಪ್ರೊಡ್ಯೂಸರ್ ಯಾರು ಬರ ರೀ, ಯಾರು ಬಂದು ನಿಮ್ಗೆ ಯಾಕೆ, ನಾನು ಪ್ರೊಡಕ್ಷನ್ ಮಾಡ್ತೀನಿ, ನಾನು ಪ್ರೊಡ್ಯೂಸರ್ ಮಾಡ್ತೀನಿ, ನಾನೇ ಪಿಕ್ಚರ್ ತೆಗಿತೀನಿ ಅಂತ ಹೇಳಿ ನಮ್ಮ ಅಕ್ಕ ಧೈರ್ಯ ಮಾಡಿ ಆಫೀಸ್ ಮಾಡಿದ್ರು. ಆಫೀಸ್ ಮಾಡಿ ಆವಾಗ ಶುರು ಮಾಡಿದ್ವಿ. ಆವಾಗೆಲ್ಲ ಕಾಲ್ ಶೀಟ್ ಯಾರು ಕೊಡ್ತಿರ್ಲಿಲ್ಲ, ಬೇರೆ ಎಲ್ಲ ನಮ್ಮದೇ, ಎಲ್ಲರೂ ನಮ್ಮದೇ ಪಿಕ್ಚರ್ ಮಾಡಿದ್ವಿ. ಒಂದು ಒಬ್ಬ ಶುರುವಾಯಿತು, ಒಂದಕ್ಕೊಂದಕ್ಕೊಂದು ಒಳ್ಳೆ ಯುಗ, ಒಳ್ಳೆ ಸುವರ್ಣ ಯುಗ ಶುರು ಆಗೋಯ್ತು. ಹೊಸ ಬೆಳಕು, ಕೆರಳಿದ ಸಿಂಹ, ಮಹಾಕವಿ ಕಾಳಿದಾಸ, ಒಂದ ಎರಡಲ್ಲ ಎಲ್ಲ ಶಂಕರ್ ಗುರು, ಏನು ಒಂದು ನಾವು ಈ ಮುಂದಕ್ಕೆ ಹೋಗಿ ಹಿಂದಕ್ಕೆ ತಿರುಗಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಸುಮಾರು ನಮ್ಮ ಅಕ್ಕವ್ರು ಅವಾಗ ಎಂಬತ್ತು ಪಿಕ್ಚರ್ ಮಾಡಿದ್ರು. ಎಲ್ಲ ಮಾಡಿ ಬೆಳ್ಕೊ ಬಂತು, ಬೆಳೀತು. ಆಮೇಲೆ ಅವರೆಲ್ಲ ಮಕ್ಕಳು ದೊಡ್ಡವರಾದರು. ದೊಡ್ಡವರಾದ್ಮೇಲೆ ಆಫೀಸಲ್ಲಿ ಏನಪ್ಪ ಚಿನ್ನಪ್ಪ, ಅಕ್ಕ ನೀ ಕರೆದೆ ಬಂದೆ, ನೀನು ಹೋಗು ಅಂದರೆ ನಾನು ಹೋಗ್ತೀನಿ ಅಂತ ಅಷ್ಟೇ, ನಾನೇನು ಅಂತ ಆಗ ಅವ್ರು ಮಾಡಿಕೊಂಡು ನಾನೊಂದು ಹನ್ನೆರಡು ಹದಿಮೂರು ವರ್ಷ ಇದ್ದೆ ಅಲ್ಲಿ ವಜ್ರೇಶ್ವರಿನಲ್ಲಿ. ಆಮೇಲೆ ಈ ಕಡೆ ನಾ ಬಂದೆ, ಆಮೇಲೆ ಮಾಡ್ಕೊಂಡು ಬಂದು ನೋಡ್ತಾ ಇದ್ರಿ. ಹಾಗೆ ಎಲ್ಲ ಆಯಿತು. ನಮ್ಮ ಭಾವನೂ ಹೋದರು, ನಮ್ಮ ಅಕ್ಕನೂ ಹೋದರು. ಇವತ್ತು ಹೆಸರು ಮಾತ್ರ ಉಳ್ಕೊಂಡಿದೆ ಅಷ್ಟೇ,
ಅದೊಂದೇ ಅಲ್ವಾ ಸರ್ ಶಾಶ್ವತ?
ಹೆಸರು ಉಳ್ಕೊಂಡಿದೆ. ಪಾಪ ನಮ್ಮ ಪುನೀತ್ ಹಾಗೆ ಬಂದ, shivarajkumar, raghavendra rajkumar, ಎರಡು ಮೂರು ಮೂರು ಕಳಸ ಇದ್ದು, ಮೂರು ಮುತ್ತ ರತ್ನಗಳ ಥರ ಇದ್ರು. ಪಾಪ ನಮ್ಮ ಪುನೀತ್ ಹೇಳ್ಬಾರ್ದು, ಭಗವಂತ ಬೇಗ ಅವನ್ನ ಕರ್ಕೊಂಡ್ಬಿಟ್ಟ. ಯಾಕೆ ಕರ್ಕೊಂಡ್ಬಿಟ್ಟ ಏನು ಹೇಳಿದ್ರು ನಾವು? ಈ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ನಿಮಗೆಲ್ಲ ನಮ್ಗೆ ನಿಮಗೆಲ್ಲ ಗೊತ್ತಿದೆ.
ಹೌದು.
ಅವನು ಹೋದ, ಅವನು ಹೋದ್ಮೇಲೆ ಸ್ವಲ್ಪ ನಮಗೆ ಬೇಜಾರಾಯಿತು. ಈಗ ನಮ್ಮ shivarajkumar ಇದ್ದಾರೆ, ಈಗ raghavendra rajkumar ಸ್ವಲ್ಪ ಅವ್ರು ಮಾಡಿ ಚೆನ್ನಾಗಿ ಬರ್ತಾ ಇದ್ದ, ಸ್ವಲ್ಪ ಅವನ ಆರೋಗ್ಯ ಬೇರೆ ಸರಿ ಇಲ್ಲ ಸ್ವಲ್ಪ. ಈಗ ಅವ್ರ ಮಕ್ಳುಗಳು ಮಾಡ್ತಾ ಇದ್ದಾರೆ. ನಮ್ಮ shivarajkumar ಈಗ ಫಾರಿನ್ಗೆ ಹೋಗ್ಬಿಟ್ಟು ಆಪ್ರೇಷನ್ ಮಾಡಿಸ್ಕೊಂಡು ಬಂದಿದ್ದಾನೆ, ಚೆನ್ನಾಗಿದ್ದಾನೆ ಈಗ. ಈಗ ಅವನು ಮಾಡ್ತಾ ಇದ್ದಾನೆ. ಹೀಗೆ ಬೆಳ್ಕೊಂಡು ಹೋಗ್ತಾ ಇದೆ.
ಇನ್ನೂ ಹೆಚ್ಚು ಹೆಚ್ಚಾಗಿ ಚಾನಲ್ನ ಫಾಲೋ ಮಾಡಿ. ಕರೆಕ್ಟಾಗಿರೋ ಒರ್ಜಿನಲ್ ಆಗಿರೋ ನ್ಯೂಸ್ ಅಂದರೆ ಇದರಲ್ಲೇ ಸಿಗೋದು ನಿಮಗೆ.